ನಾಲ್ಕು ಅಕ್ಷರದ ಪದಗಳು: ಗರಗಸ, ಗೆಳೆತನ, ರಭಸದ ಒಡನಾಟ, ಸಡಗರ, ಎದುರಾಳಿ, ಕಲರವ, ಮದರಸ, ಏಕದಳ, ಅಜಗರ, ಸಮರಸ, ಅರಮನೆ, ಜನಮನ, ಪ್ರತಿದಿನ, ಐರಾವತ, ಪಾರಿವಾಳ, ಗಾಳಿಪಟ, ತರಗತಿ, ಪುರಾತನ, ಆಡಳಿತ, ಆಭರಣ, ಗಮನಿಸಿ, ಅವಕಾಶ, ರೈಲುಗಾಡಿ, ಗಣಪತಿ, ಸರಾಸರಿ, ಮಮಕಾರ, ಮಳೆಗಾಲ, ಚಳಿಗಾಲ, ತಲಕಾಡು, ಅಡಿಪಾಯ, ಪರಿಸರ, ಯಜಮಾನ, ಪರಿಹಾರ, ಗಡಿಯಾರ, ಉಡುಗೊರೆ, ರವಿವಾರ, 16, ಅರಮನೆ, ಸಮಾನತೆ, ಚಟಪಟ, ಊರವರ. Thank you ಮಕ್ಕಳೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ಎಜುಕೇಷ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.